ರಾಷ್ಟ್ರೀಯ ಬ್ಯಾಂಕುಗಳ ಮತ್ತು ಗ್ರಾಮೀಣ ಬ್ಯಾಂಕುಗಳ ಪ್ರೊಬೇಷನರಿ ಆಫೀಸರ್, ಸಹಾಯಕ ಅಧಿಕಾರಿ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ನೀಡಲಾಗುತ್ತೆ ಅಂತ ಮಂಡ್ಯ ಕೃಷಿಕ್ ಸರ್ವೋದಯ ಫೌಂಡೇಶನ್ ಜಂಟಿ ಕಾರ್ಯದರ್ಶಿ ಡಾಕ್ಟರ್ ಎಸ್ಪಿ ರಾಮಚಂದ್ರ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಸ್ಬಿಐ ಬ್ಯಾಂಕಿನಿಂದ ನಾಲ್ಕು ಸಾವಿರ ಪ್ರೊಬೇಷನರಿ ಆಫೀಸರ್ಸ್, ಎಂಟು ಸಾವಿರ ಸಹಾಯಕ ಅಧಿಕಾರಿ ಸೇರಿದಂತೆ ಹನ್ನೆರಡು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಎಂದರು. ಈ ಹುದ್ದೆಗಳಲ್ಲಿ ಶೇಕಡ ಎಂಬತ್ತೈದರಷ್ಟು ಹುದ್ದೆಗಳನ್ನು ಎಂಜಿನಿಯರಿಂಗ್ ಪದವೀಧರರಿಗೆ ಮೀಸಲಿಡಲಾಗಿದೆ. ಎಂಟು ಸಾವಿರ ಹುದ್ದೆಗಳಿಗೆ ವಿವಿಧ ಹಂತದಲ್ಲಿ ಐಬಿಪಿಎಸ್ ಸಂಸ್ಥೆ ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ ಹುದ್ದೆಗಳನ್ನು ತುಂಬಲು ನಿರ್ಧರಿಸಲಾಗಿದೆ ಎಂದರು. ಈ ಹಿನ್ನೆಲೆಯಲ್ಲಿ ಮಂಡ್ಯ ಕೃಷಿ ಸರ್ವೋದಯ ಫೌಂಡೇಶನ್ ವತಿಯಿಂದ ತರಬೇತಿ ನೀಡಲಿದ್ದು, ಜೂನ್ ಎರಡರಿಂದ ತರಬೇತಿ ಆರಂಭವಾಗಲಿದೆ. ಆದ್ದರಿಂದ ಆಸಕ್ತ ಅಭ್ಯರ್ಥಿಗಳು ಮೊಬೈಲ್ ಸಂಖ್ಯೆ double nine zero double two four one seven double two ಮತ್ತು double nine four five nine double eight three double eight ಇಲ್ಲಿ ಸಂಪರ್ಕಿಸಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದು ಎಂದರು.
ಮಂಡ್ಯದಲ್ಲಿ ಈ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಮಕ್ಕಳನ್ನ ಹೇಗೆ ಹುರಿದುಂಬಿಸಿ ಅವ್ರಿಗೆ ಒಂದು ತರಬೇತಿ ಕೊಟ್ಟು ಪರೀಕ್ಷೆಯಲ್ಲಿ ಕೂರಿಸಿ ಅವ್ರನ್ನ ಅಧಿಕಾರಿಗಳು ಅಥವಾ ಕ್ಲರಿಕಲ್ ಪೋಸ್ಟಿಗೆ ಮಾಡಬೇಕು ಅಂತ. ಈಗ ಅದು ಏನಾಗಿದೆ ಅಂದರೆ, ತಾವೆಲ್ಲ ಗೊತ್ತಿದೆ, ಬ್ಯಾಂಕು ಅಂತಂದರೆ ಸರ್ಕಾರಕ್ಕೆ ಆಗಲಿ ಅಥವಾ ಯಾವುದೋ ವ್ಯಕ್ತಿ ಆಗಲಿ ಅವನ ಅಭಿವೃದ್ಧಿಗೆ ಬ್ಯಾಂಕು ಒಂದು ಮಧ್ಯವರ್ತಿ ಕೆಲಸವನ್ನು ಮಾಡುತ್ತೆ ಅಂತ. ಬ್ಯಾಂಕ್ಗಳು ಇಲ್ಲದೇ ಇದ್ದರೆ ಆರ್ಥಿಕವಾಗಿ, ವೈಯಕ್ತಿಕವಾಗಿ ಅಥವಾ ಸರ್ಕಾರ ಯಾವುದೇ ಒಂದು ಹುದ್ದೆಗಳನ್ನು ಅಷ್ಟು ಸಲೀಸಾಗಿ ಮಾಡಲಿಕ್ಕಾಗಲ್ಲ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ರಾಷ್ಟ್ರೀಕೃತಗಳಾದ ಮೇಲೆ ರಾಷ್ಟ್ರೀಕೃತ ಬ್ಯಾಂಕಿಗೆ ಹೊಸ ಹೊಸದಾಗಿ ಬ್ಯಾಂಕ್ ಅಧಿಕಾರಿಗಳನ್ನ ಮತ್ತು ನೌಕರರನ್ನು ಸೇರಿಸ್ಕೊಳ್ಳುವ ಒಂದು ಪ್ರಾರಂಭವನ್ನು ಮಾಡಿದರು. ತಮಗೆಲ್ಲ ಗೊತ್ತಿದೆ, ನೂರು ವರ್ಷಗಳ ಒಂದು ಇತಿಹಾಸ ಕರ್ನಾಟಕದಲ್ಲೇ ಬ್ಯಾಂಕ್ಗಳ ಉದಯವಾಗಿದ್ದು, ನಾಲ್ಕು ವಿಶ್ವಮಟ್ಟದ ಬ್ಯಾಂಕ್ಗಳನ್ನು ಕರ್ನಾಟಕ ಕೊಡ್ತು. ಪರ್ಟಿಕ್ಯುಲರ್ಲಿ ದಕ್ಷಿಣ ಕರ್ನಾಟಕ ಜಿಲ್ಲೆ ಕೆನರಾ bank, syndicate bank, Vijaya bank, corporation bank, ಐದನೇದಾಗಿ ಕರ್ನಾಟಕ ಬ್ಯಾಂಕು ಬರ್ತಾ ಇದೆ. ಈಗ ಈ ಬ್ಯಾಂಕುಗಳು ವಿಶ್ವದಾದ್ಯಂತ ಹೆಸರು ಮಾಡಿದೆ, ದೇಶದಲ್ಲಲ್ಲ ವಿಶ್ವದಲ್ಲೇ ಬ್ರಾಂಚ್ಗಳನ್ನು ಹೊಂದಿದೆ. ಈಗೆಲ್ಲ ಒಂದು ವಿಲೀನ ಮಾಡಿ ಕೆನರಾ ಬ್ಯಾಂಕ್ ಅದರ ಮುಂಚೂಣಿಯಲ್ಲಿದೆ. ಕರ್ನಾಟಕದಲ್ಲಿ ಒಂದು ಗೌರವಾನ್ವಿತ ಬ್ಯಾಂಕ್ ಅಂದರೆ ಈಗ ಕೆನರಾ ಬ್ಯಾಂಕ್ ಅನ್ನೋದು ಒಂದು ದೊಡ್ಡ ಹೆಸರನ್ನು ಮಾಡಿದೆ. ನೂರು ವರ್ಷಗಳ ಸಾಧನೆಯಲ್ಲಿ ನಂದು ಮೂವತ್ತೈದು ಮೂರುವರೆ ದಶಕಗಳ ಸಾ ಕಾಲ ನಾನು ಬ್ಯಾಂಕ್ನಲ್ಲಿ ಕೆಲಸ ಮಾಡಿದೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬ್ಯಾಂಕಿನ ಪ್ರೊಫೆಷನಲ್ ಆಫೀಸರಾಗಿ ಸೇರಿಕೊಂಡು ನಾನು ಒಬ್ಬ ಜನರಲ್ ಮ್ಯಾನೇಜರ್ ಹುದ್ದೆ ತನಕ ಹೋಗಿ ಈಗ ನಿವೃತ್ತಿ ಹೊಂದಿ ಈಗ ಒಂದು ಸಮಾಜ ಸೇವೆ ಅಂತ ಒಂದು ಮಾಡಬೇಕು ಅಂತ ಹೊರಟಿದ್ದಾಗ.
ಈ ಸುದ್ದಿಗೋಷ್ಠಿಯಲ್ಲಿ ಫೌಂಡೇಶನ್ ಕಾರ್ಯಾಧ್ಯಕ್ಷ ಡಾಕ್ಟರ್ ರಾಮಲಿಂಗಯ್ಯ, ಕಾರ್ಯದರ್ಶಿ ಡಾಕ್ಟರ್ ಕೆಬಿ ಬೋಪಯ್ಯ, ಎಸ್ ಲೋಕೇಶ್ ಉಪಸ್ಥಿತರಿದ್ದರು.